ಹಾಯ್, ಹಲೋ, ನಮಸ್ತೆ. ಹಳ್ಳಿಯಿಂದ ಬೆಣ್ಣೆನ ತರಿಸಿ ಕಾಯಿಸಿರುವಂಥ ತುಪ್ಪ ಎಷ್ಟು ಚೆನ್ನಾಗಾಗಿದೆ ನೋಡಿ. ಅದಕ್ಕೆ ಏನೆಲ್ಲ ಹಾಕಿದ್ದೀನಿ ಅಂತಂದರೆ, ಅರ್ಧ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. 2 ಕಡ್ಡಿ ಕರಿಬೇವು ಸೊಪ್ಪು, ಏಲಕ್ಕಿ 3 ಕಾಳು ತೊಗೊಂಡಿದ್ದೀನಿ, ಅದ್ರ ಸಿಪ್ಪೆ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ 2 ತೊಗೊಂಡಿದ್ದೀನಿ, ಮತ್ತು ಅರ್ಧ ಸ್ಪೂನಷ್ಟು ಜೀರಿಗೆ, 2 ಎಲೆ ತೊಟ್ಟು ಮತ್ತು ಅರಶಿನ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ನೋಡಿ, ಬೆಣ್ಣೆ 1 kg ಬೆಣ್ಣೆ ಇದು. ಸ್ಟವ್ ಮೇಲಿಟ್ಟು ಗ್ಯಾಸ್ ಆನ್ ಮಾಡ್ತಾಯಿದ್ದೀನಿ. ಕಾಯಿಸ್ತಾ ನೊರೆ ಎಲ್ಲ ಯಾವ ಥರ ಬರ್ತೈತೆ ಸುತ್ತ. ಸಿಮ್ಮಲ್ಲೇ ಕಾಯಿಸ್ಕೋಬೇಕು ಇದನ್ನು, ಅಲ್ಲಲ್ಲೇ ತಿರುಗಿಸ್ತಾ ಇರಬೇಕು. ನಾನು ಇಟ್ಕೊಂಡಿದ್ದಂಥ ಕರ್ಬೇವಿನ ಸೊಪ್ಪು, ಮೆಂತೆ, ಏಲಕ್ಕಿ, ಎಲೆ ತೊಟ್ಟು ಎಲ್ಲನೂ ಹಾಕ್ತಾಯಿದ್ದೀನಿ, ಅರಿಶಿನ ಎಲ್ಲ ಅದ್ರ ಜೊತೆ ಕುದೀಲಿ ಅಂತ. ನೋಡಿ, ಈಗ ನೊರೆ ನೊರೆ ಬರ್ತೈತೆ, ಸ್ವಲ್ಪ ಕಡಿಮೆ ಆಯಿತು. ಈಗ ಕುದೀತಾ ಕುದೀತಾ ನೊರೆ ಎಲ್ಲ ಸ್ವಲ್ಪ ಕಡಿಮೆ ಆಯಿತು. ತುಪ್ಪ ಕಾಯಿಸಿದಷ್ಟು ಹೆಚ್ಚಿಗೆ ದಿನ ಇಟ್ಕೋಬೋದು. ಅರ್ಧಂಬರ್ಧ ಕಾಯಿಸ್ಬಿಟ್ಟು ಇಟ್ಕೊಂಡ್ರೆ ಅದು ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗಲ್ಲ, ಸ್ಮೆಲ್ ಬಂದ್ಬಿಡುತ್ತೆ. ಇಲ್ಲಾಂದರೆ ಇದು ಅರ್ಧ ಗಂಟೆಗಿಂತ ಜಾಸ್ತಿ ನಾನು ಕಾಯಿಸಿದ್ದೀನಿ ಇದನ್ನು. ನೋಡಿ, ಚೆನ್ನಾಗಿ ಕುದೀತಾ ಇದೆ. 2 ಕಾಳು ಅರಳುಪ್ಪನ್ನು ಹಾಕ್ತಾಯಿದ್ದೀನಿ. ಅರಳುಪ್ಪು ಹಾಕೋದ್ರಿಂದ ತುಪ್ಪ ಮರಳು ಮರಳಾಗಿ ಬರುತ್ತೆ, ಟೇಸ್ಟು ಇರುತ್ತೆ. ಅದಕ್ಕೋಸ್ಕರ ಅರಳುಪ್ಪನ್ನು 2 ಕಾಳು ಹಾಕ್ಕೊಂಡೆ. ನೋಡಿ, ಕುದೀತಾ ಸ್ವಲ್ಪ ನೊರೆ ಎಲ್ಲ ಕಡಿಮೆ ಆಯಿತು. ಈಗ ಅಲ್ಲಲ್ಲೇ ತಿರುಗಿಸ್ಕೊತಾ ಇದ್ದೀನಿ. ತುಪ್ಪ ಇದು ಚೆನ್ನಾಗಿ ಕಾಯೋವರೆಗೂ ಅಲ್ಲಲ್ಲೇ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಉಕ್ಕು ಬಿಡುತ್ತೆ. ಜಾಸ್ತಿ ಉರಿನೂ ಕೊಡಬಾರ್ದು, ಕಡಿಮೆ ಉರಿನಲ್ಲಿ ಕಾಯಿಸ್ಕೋಬೇಕು. ಜಾಸ್ತಿ ಉರಿ ಕೊಟ್ಟರೆ ಎಲ್ಲ ಉಕ್ಕಿ ಸುರಿದೋಗುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ನೊರೆ ನೊರೆ ಇರೋದು ಸ್ವಲ್ಪ ಕಡಿಮೆ ಆಯಿತು. ನೀರಿನಂಶ ಎಲ್ಲ ಕುದ್ದು ನೊರೆ ಇರೋದೆಲ್ಲ ಕಡಿಮೆ ಆಯಿತು. ಕುದ್ದು ಇದು ಆಯಿಲ್ ಥರ ಆಗೋವರೆಗೂ ಕುದಿಸ್ಬೇಕು. ನೋಡಿ ಎಲ್ಲು ಎಣ್ಣೆ ಥರ ಯಾವ ಥರ ಎಷ್ಟು ಚೆನ್ನಾಗಿ ತುಪ್ಪ ಆಗೈತೆ ನೋಡಿ. ಇವಾಗ ಕಂಪ್ಲೀಟ್ ತುಪ್ಪ ರೆಡಿಯಾಗಿದೆ. ಈಗ ಸ್ಟವ್ನ ಆಫ್ ಮಾಡಿದ್ದೀನಿ. ಇದು ತಣ್ಣಗಾಗೋವರೆಗೆ ಬಿಡಬೇಕು. ಇದು ತಣ್ಣಗಾಗೋವರೆಗೆ ಒಂದು 2 ಅವರ್ಸು ಬಿಟ್ಟು ಆಮೇಲೆ ಸೋರಿಸ್ಕೊಂಡು ಡಬ್ಬಕ್ಕೆ ಹಾಕ್ಕೊಂಡಿದ್ದೆ. ಸಂಜೆನೇ ಡಬ್ಬಕ್ಕೆ ಹಾಕಿದ್ದೀನಿ. ಅದ್ರ ಬೆಳಿಗ್ಗೆಗೆ ತೆಗೆದು ನೋಡಿದಾಗ ಈ ಥರ ಆಗಿತ್ತು. ಮರಳು ಮರಳಾಗಿತ್ತು ಮತ್ತು ಘಮನೂ ತುಂಬ ಚೆನ್ನಾಗಿತ್ತು. ಕಲರು ತುಂಬ ಚೆನ್ನಾಗಿ ಬಂದೈತೆ. GRB ತುಪ್ಪ ಥರನೇ ಇತ್ತು ನೋಡಿ. ನಂದಿನಿ ತುಪ್ಪದ್ದು ಬಾಟ್ಲಿತ್ತು, ಅದು ಖಾಲಿ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಚಿಕ್ಕದು ಗಾಜಿನ ಬಾಟ್ಲಿಗೆ ಹಾಕಿದ್ದೀನಿ. 1 kg ತುಪ್ಪದಲ್ಲಿ 2 ಬಾಟ್ಲು, 1 kg ಬೆಣ್ಣೆಯಲ್ಲಿ 2 ಬಾಟ್ಲು ತುಪ್ಪ ಆಯಿತು. ತುಂಬ ಚೆನ್ನಾಗಾಗಿದೆ.